ಇಲ್ಲಣ್ಣ, ಬೇಡ. ಇಲ್ಲಣ್ಣ, ಬೇಡ.
ಸದಾಶಿವ ಆಯೋಗ ಜಾರಿಗೆ ತಂದು ಒಳ ಮೀಸಲಾತಿ ನೀಡಿ ಮಾದಿಗ ಮೀಸಲಾತಿ ಹೋರಾಟ ಸಮಿತಿ ಪ್ರತಿಭಟನೆ. ಸುಪ್ರೀಂ ಕೋರ್ಟ್ ಆದೇಶವನ್ನ ಕೂಡಲೇ ಜಾರಿಗೆ ತರುವಂತೆ ಒತ್ತಾಯಿಸಿ ಜಿಲ್ಲಾಧಿಕಾರಿ ಕಚೇರಿ ಮುತ್ತಿಗೆ. ರಾಜ್ಯದಲ್ಲಿ ಸದಾಶಿವ ಆಯೋಗ ಜಾರಿಗೆ ತಂದು ಒಳ ಮೀಸಲಾತಿ ಜಾರಿಗಾಗ್ರಹಿಸಿ ಚಿಕ್ಕಬಳ್ಳಾಪುರ ಜಿಲ್ಲಾಧಿಕಾರಿ ಕಚೇರಿಗೆ ಮುತ್ತಿಗೆ ಹಾಕಿದ ಮಾದಿಗ ಮೀಸಲಾತಿ ಹೋರಾಟ ಸಮಿತಿ ಹಾಗೂ ದಲಿತ ಸಂಘಟನೆಗಳು ಅರಬೆತ್ತಲೆಯಲ್ಲಿ ಪ್ರತಿಭಟಿಸಿ ಕಚೇರಿಗಳಿಗೂ ನುಗ್ಗಲೆತ್ನಿಸಿದ ಕಾರ್ಯಕರ್ತರನ್ನ ಪೊಲೀಸರು ಬಾಗಿಲು ಬಂದ್ ಮಾಡಿ ಹೋರಾಟಗಾರರನ್ನ ತಡೆದರು. ಸುಪ್ರೀಂ ಕೋರ್ಟ್ ಆದೇಶ ಮಾಡಿದ್ರೂ ರಾಜ್ಯ ಸರ್ಕಾರ ಹಿಂದೆ ಮುಂದೆ ನೋಡ್ತಿರೋದು ಯಾಕೆ? ಆಗಸ್ಟ್ 15ರ ಒಳಗೆ ಜಾರಿ ಮಾಡದಿದ್ರೆ ಬಂದ್ಗೆ ಕರೆ ಕೊಡೋದಾಗಿ ಮುಖಂಡರು ಸರ್ಕಾರಕ್ಕೆ ಎಚ್ಚರಿಕೆಯನ್ನ ನೀಡಿದರು. ಕೂಡಲೇ ಸರ್ಕಾರ ಸದಾಶಿವ ಆಯೋಗ ಜಾರಿಗೊಳಿಸಬೇಕು. ಸುಪ್ರೀಂ ಕೋರ್ಟ್ ಆದೇಶ ನೀಡಿ ವರ್ಷವಾದರೂ ರಾಜ್ಯ ಸರ್ಕಾರ ಒಳ ಮೀಸಲಾತಿಗೆ ಮುಂದಾಗಿಲ್ಲ.
ಏನು ಕರ್ನಾಟಕ ರಾಜ್ಯಾದ್ಯಂತ ಮಾದಿಗ ಮಹಾಸಭಾ ಮತ್ತು ದಲಿತ ಸಂಘಟನೆಗಳ ಒಕ್ಕೂಟದಿಂದ ಇವತ್ತು ಏನು ನಾವು ಅರಬೆತ್ತಲೆ ಕಾರ್ಯಕ್ರಮ ಮುಖಾಂತರ ಇಡೀ ಜಿಲ್ಲೆದಂತ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಇವತ್ತು ಏಕಕಾಲದಲ್ಲಿ ಮಾಡ್ತಾ ಇದ್ದೀವಿ. ವಿಚಾರ ಇಷ್ಟೇ, ನಿಮಗೆಲ್ಲ ಗೊತ್ತಿರೋ ವಿಚಾರನೇ. ಏನು ಇವತ್ತು ಸುಪ್ರೀಂ ಕೋರ್ಟ್ ಒಳ ಮೀಸಲಾತಿ ಬಗ್ಗೆ ಏನು ಯಾವುದೇ ಸರ್ಕಾರ, ಕಾಂಗ್ರೆಸ್ ಇರ್ಬೋದು, ಬಿಜೆಪಿ, ಯಾವುದೇ ರಾಜ್ಯ ಸರ್ಕಾರ ಮಾಡಿದಂಥ ವಿಚಾರವನ್ನು ನಮ್ಮ ನಾರಾಯಣ ಸ್ವಾಮಿ ಅವರು ಏನು ಆವತ್ತಿನ ಪರಿಸ್ಥಿತಿಯಲ್ಲಿ ಆಂಧ್ರದಲ್ಲಿ ಮಂದಕೃಷ್ಣ ಮಾದಿಗ ಅವರಿಗೆ ಏನು ಈ ಸಮಾಜದ ಬಗ್ಗೆ ಅರಿವು ಮಾಡಿಕೊಟ್ಟಂಥ ಸಂದರ್ಭದಲ್ಲಿ ನಮ್ಮ ಪ್ರೈಮ್ ಮಿನಿಸ್ಟರ್ ಆದಂಥ ಮೋದಿಯವರು ಇಲ್ಲ, ಇದು ಕರೆಕ್ಟಾಗಿದೆ ನೀವು ಕೇಳೋದು ಅನ್ನೋದನ್ನು ಎತ್ಕೊಂಡೋಗಿ ಸುಪ್ರೀಂ ಕೋರ್ಟಲ್ಲಿ ಒಂದು ಕೇಸನ್ನು ಹಾಕ್ಸ್ತಾರೆ. ಅದರ ಪರವಾಗಿ ನಮ್ಮ ನಾರಾಯಣ ಸ್ವಾಮಿ, ನಾರಾಯಣ ಸ್ವಾಮಿ ಇರ್ಬೋದು, ನಮ್ಮ ಎಲ್ಲ ಮಾದಿಗ ಸಮಾಜದ ಮಂತ್ರಿಗಳು ಮತ್ತು MLAಗಳು ಸಹ ಸೇರ್ಕೊಂಡು ಇವತ್ತು ಆ ಒಂದು ಕೇಸ್ಗೆ ಸಪೋರ್ಟ್ ಮಾಡಿದ್ದಾರೆ. ಅದರಂತೆ ಇವತ್ತು ಸುಪ್ರೀಂ ಕೋರ್ಟು 7 ಬೆಂಚ್ ಕೇಸನ್ನು ಇವತ್ತು ಅವರಿಗೆ ರಾಜ್ಯದಲ್ಲಿ ಸೆಂಟ್ರಲ್ ಗೌರ್ಮೆಂಟ್ಗೆ ಇದು ಅನ್ವಯಿಸಲ್ಲ, ಇದು ರಾಜ್ಯ ಸರ್ಕಾರನ ಮಾಡ್ಬೋದು ಅಂತ ಹೇಳ್ಬಿಟ್ಟು ಇವತ್ತು ತೀರ್ಮಾನ ತಗೊಂಡಿದೆ.
ಆಗಸ್ಟ್ 15ರ ಒಳಗೆ ಮೀಸಲಾತಿ ಜಾರಿ ಮಾಡದಿದ್ದಲ್ಲಿ ಉಗ್ರ ಸ್ವರೂಪದ ಹೋರಾಟ ಮಾಡೋದಾಗಿ ಮುಖಂಡರು ಸರ್ಕಾರಕ್ಕೆ ಎಚ್ಚರಿಕೆಯನ್ನು ನೀಡಿದ್ದಾರೆ. ಅರಬೆತ್ತಲೆಯಲ್ಲಿ ಆಗಮಿಸಿದ್ದ ನೂರಾರು ದಲಿತ ಕಾರ್ಯಕರ್ತರು ಜಿಲ್ಲಾಧಿಕಾರಿಗಳ ಆವರಣದಲ್ಲಿ ಪ್ರತಿಭಟನೆ ನಡೆಸದೆ ಕಚೇರಿ ಒಳಗಡೆ ನುಗ್ಗಲು ಯತ್ನಿಸಿದ್ರು. ಸಮಯ ಪ್ರಜ್ಞೆ ಮೆರೆದ ಪೊಲೀಸರು ಕೂಡಲೇ ಮೂರು ಕಡೆ ಬಾಗಿಲು ಬಂದ್ ಮಾಡಿ ಒಳನುಗ್ಗೋದನ್ನ ತಡೆದರು. ಎಸ್ಪಿ ಕುಶಾಲ್ ಚೌಕ್ಸೆ ಅವರೇ ಇಂದು ಬಂದೋಬಸ್ತ್ ನೇತೃತ್ವ ವಹಿಸಿದ್ರು. ಎಸ್ಪಿಗೆ ಎದುರುತ್ತರ ನೀಡಿದ ದಲಿತ ಮುಖಂಡರು ಏರು ಮಾತನಾಡಿ ಗದರಿಸುತ್ತಿದ್ರು. ಮಾದಿಗ ಮೀಸಲಾತಿ ಹೋರಾಟ ಸಮಿತಿ ಜೊತೆಗೆ ಆಯಾ ಸ್ಥಳೀಯ ದಲಿತ ಸಂಘಟನೆಗಳು ಜೊತೆಗೂಡಿ ಪ್ರತಿಭಟಿಸಿದ ಈ ಹೋರಾಟ ಇಂದು ಜಿಲ್ಲಾಡಳಿತಕ್ಕೆ ಸರಿಯಾಗಿಯೇ ಬಿಸಿ ಮುಟ್ಟಿಸಿತು. ನಂತರ ಜಿಲ್ಲಾಧಿಕಾರಿ ಹೊರಗೆ ಬಂದು ಮನವಿ ಸ್ವೀಕರಿಸಿದರು.
ಆದರೆ ಇವತ್ತು ನಮ್ಮ ಕರ್ನಾಟಕ ಸರ್ಕಾರ, ಯಾಕಂದ್ರೆ ಪಕ್ಕದಲ್ಲಿ ಆಂಧ್ರ ಪ್ರದೇಶ ಇರ್ಬೋದು, ತೆಲಂಗಾಣ ಇರ್ಬೋದು, ಇವತ್ತು ಅದನ್ನು ಆದೇಶನ ಜಾರಿ ಮಾಡಿದೆ. ಆದರೆ ಇವತ್ತು ನಮ್ಮ ಕರ್ನಾಟಕದಲ್ಲಿ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಅವ್ರಿಗೆ ಸಮಾಜವಾದಿ ಅಂತ ಹೇಳ್ತಾರೆ, ದಲಿತ ನಾಯಕರು ಅಂತ ಹೇಳ್ತಾರೆ, ಮತ್ತೆ ಹಿಂದುಳಿದ ವರ್ಗದ ನಾಯಕರು ಅಂತ ಹೇಳ್ತಾರೆ. ಕಾಂತರಾಜ್ ವರದಿ ಎಲ್ಲೋಯ್ತಪ್ಪ ಮಹಾನುಭಾವ? ದಯವಿಟ್ಟು ಇವತ್ತು ನಮ್ಮ ಸಿದ್ದರಾಮಯ್ಯನವರು ಯಾರು ಹೇಳ್ಕೊಡ್ತಾ ಇದ್ದಾರೋ, ಯಾರು ಒತ್ತಾಯ ಮಾಡ್ತಾ ಇದ್ದಾರೋ ಗೊತ್ತಿಲ್ಲ ನಮಗೆ. ಒಂದು ವರ್ಷ ಆಗಿದೆ ಇವತ್ತಿಗೆ, ಒಂದು ವರ್ಷ ಆಯ್ತು ಇವತ್ತು ಸುಪ್ರೀಂ ಕೋರ್ಟ್ ಆದೇಶ ಮಾಡಿ, ಇದುವರೆಗೂ ಅದನ್ನ ಜಾರಿ ಮಾಡಕ್ಕೆ ಅವ್ರ ಕೈಯಲ್ಲಿ ಆಗ್ತಾ ಇಲ್ಲ ಬಂಧುಗಳೇ. ಅದಕ್ಕೆ ಸಿದ್ದರಾಮಯ್ಯ ಇವತ್ತು ಹೇಳ್ತಾ ಇದೀವಿ, ಇವತ್ತು ಇಡೀ ಏನು SC ಪಟ್ಟಿಯಲ್ಲಿರುವಂಥ ಎಲ್ಲ ಮಾದಿಗ ಮತ್ತು ದಲಿತ ಬಂಧುಗಳು ಇವತ್ತು ಎಲ್ಲ ಜಿಲ್ಲೆಗಳಲ್ಲಿ ಹೋರಾಟ ಮಾಡ್ತಾ ಇದೀವಿ. ನಿಮ್ಗೆ ಎಚ್ಚರಿಕೆಯನ್ನ ಕೊಡ್ತಾ ಇದೀವಿ. ಇವತ್ತು ನೀವು ಕೂಡಲೇ ಇದನ್ನ ಏನಾದರೂ ಮುಂದಿನ ದಿನಗಳಲ್ಲಿ ಆದೇಶ ಮಾಡಲಿಲ್ಲ ಅಂದ್ರೆ ನಾವು ಮುಂದೆ ಈ ರಾಜ್ಯಾದ್ಯಂತ ಒಂದು ವಿರುದ್ಧವಾದಂಥ ಹೋರಾಟ ಮಾಡ್ತೀವಿ. ಅದು ಇವತ್ತಾದ್ರೂ ನಾವು ಪಬ್ಲಿಷ್ ಮಾಡಿ ಹೇಳಿದ್ವಿ, ಮುಂದೆ ಮಾಡೋದಂತ ನಾವು ಯಾರಿಗೂ ಹೇಳೋದಿಲ್ಲ.
ಪ್ರತಿಭಟನೆ ನಂತರ ಮಾತನಾಡಿದ ದಲಿತ ಸಂಘರ್ಷ ಸಮಿತಿ ಮುಖಂಡ ಬಾಲಕುಂಟಹಳ್ಳಿ ಗಂಗಾಧರ್, ಒಂದು ವರ್ಷದ ಹಿಂದೆಯೇ ಸುಪ್ರೀಂ ಕೋರ್ಟ್ ಆಯಾ ರಾಜ್ಯಗಳಿಗೆ ಮೀಸಲಾತಿ ಜಾರಿಗೆ ಆದೇಶಿಸಿದೆ. ಈಗಾಗಲೇ ತೆಲಂಗಾಣ ಮತ್ತು ಆಂಧ್ರಪ್ರದೇಶಗಳಲ್ಲಿ ಒಳ ಮೀಸಲಾತಿ ಜಾರಿಗೆ ತರಲಾಗಿದೆ. ಆದರೆ ರಾಜ್ಯ ಕಾಂಗ್ರೆಸ್ ಸರ್ಕಾರದ ಮುಖ್ಯಮಂತ್ರಿ ಸಿದ್ದರಾಮಯ್ಯಗೆ ಉನ್ನತ ಮಟ್ಟದ ಜಾತಿಗಳಿಂದ ಒತ್ತಡ ಬಂದಂತೆ ಕಾಣ್ತಿದೆ. ಒಳ ಮೀಸಲಾತಿ ಜಾರಿಗೆ ಹಿಂದೇಟು ಹಾಕ್ತಿದ್ದಾರೆ. ಆಗಸ್ಟ್ 15ರ ಒಳಗೆ ಮೀಸಲಾತಿ ಜಾರಿ ಮಾಡದಿದ್ರೆ ಸ್ವಾತಂತ್ರ್ಯ ದಿನಾಚರಣೆಯಂದೇ ಕಪ್ಪು ಪಟ್ಟಿ ಹೋರಾಟ ಮಾಡ್ತೇವೆ ಅಂತ, ಸ್ವಾತಂತ್ರ್ಯ ದಿನಾಚರಣೆಯ ದಿನದಂದೇ ಕಪ್ಪು ಪಟ್ಟಿ ಹೋರಾಟ ಮಾಡ್ತೇವೆ, ರಾಜ್ಯದೆಲ್ಲೆಡೆ ಬಂದ್ ಮಾಡಲು ಸಂಘಟನೆಗಳು ಆಲೋಚಿಸ್ತಿವೆ ಅಂತ ಹೇಳಿದ್ರು.
ನಾವು ನುಗ್ಗಿತೀವೋ ಮತ್ತೆ ಬಂದ್ ಮಾಡ್ತೀವೋ, ನಾವು ಏನೇನು ಮಾಡ್ತೀವೋ ನಮಗೆ ಗೊತ್ತಿಲ್ಲ. ಆದರೆ ದಯವಿಟ್ಟು ಅದಕ್ಕೆ ಅವಕಾಶ ಕೊಡಬಾರ್ದು ರಾಜ್ಯ ಸರ್ಕಾರ. ಈಗ ರಾಜ್ಯ ಸರ್ಕಾರ ಈಗಾಗಲೇ ನಶಿಸಿ ಹೋಗಿದೆ. ನಾವಿನ್ನು ಬಸ್ಗಳಿಗೆ ಅಡ್ಡ ಹಾಕೋದು, ಒಡೆಯೋದು ಇವೆಲ್ಲ ನಮಗೆ ಯಾಕಂದ್ರೆ ಹೊಸದೇನಲ್ಲ ನಮಗೆ. ನಮ್ಮ 35 ವರ್ಷದಿಂದ ನೋಡ್ಕೊಂಡ್ ಬಂದಿರೋದು. ನಾವು ಈ ಸಲ ಏನಾದರೂ ಬೀದಿಗಿಳಿದ್ರೆ ಬಸ್ಸುಗಳೇ ಸುಡ್ತೀವೋ, ಸರ್ಕಾರ ಆಫೀಸ್ಗಳೇ ಹೊಡೆದಾಕ್ತೀವೋ ನಮಗಂತೂ ಗೊತ್ತಿಲ್ಲ. ನೀವೇನು ಮಾಡ್ತೀರಾ? ಅರೆಸ್ಟ್ ಮಾಡ್ತೀರಾ, ಒಂದು ಕೇಸ್ ಹಾಕ್ತೀರಾ, ನಮ್ಮನ್ನ ಯಾರು ಸಾಯ್ಸೋಕ್ಕಾಗೋದಿಲ್ಲ. ಅರ್ಥ ಮಾಡ್ಕೊಳ್ಳಿ ಸಿದ್ದರಾಮಯ್ಯನವರೇ. ನೀವು ಇವತ್ತು ಯಾರು ಮಾತು ಕೇಳ್ತಾ ಇದ್ದೀರಾ, ನಿಮ್ಮನ್ನು ಯಾರು ಹಿಂದಕ್ಕೆ ಸರಿತಾ ಇದ್ದಾರೋ ನಮ್ಗೆ ಗೊತ್ತಿದೆ. ಆದರೆ ನಮ್ಮ ಬಾಯಲ್ಲಿ ಹೇಳ್ಸೋದು ಬೇಡ. ದಯವಿಟ್ಟು ನೀವು ಅರ್ಥ ಮಾಡ್ಕೊಳ್ಳಿ. ನೀವು ಒಬ್ಬ CM, ನೀವು ಮುಖ್ಯಮಂತ್ರಿ ಈ ರಾಜ್ಯಕ್ಕೆ. ನೀವು ಯಾರನ್ನು ಭಿಕ್ಷೆ ಬೇಡಿ ಮತ್ತು ಯಾರನ್ನು ಕೇಳಂಗಿಲ್ಲ. ನೀವು, ನಿಮ್ಗೆ ಪವರ್ ಇದೆ, ನಿಮ್ಗೆ ಅಧಿಕಾರ ಇದೆ, ನೀವು ಡಿಸಿಷನ್ ತಗೊಳಕ್ಕೆ ಅವಕಾಶ ಇದೆ. ದಯವಿಟ್ಟು ನಾವು ಬೀದಿ 30 ವರ್ಷಗಳಿಂದ ಲಾಠಿ ಚಾರ್ಜ್ಗಳು, ಕೇಸ್ಗಳು ಹಾಕೊಂಡು ಇಡೀ ರಾಜ್ಯದ ಪ್ರತಿಯೊಂದು ನಾಯಕರು ನಮ್ಮ ಸಮಾಜದವರು ಇವತ್ತು ಎಲ್ಲ ಇಲ್ಲೆಲ್ಲ ನಾವು ಸೇರಿದ್ವಿ. ಎಲ್ಲರೂ ಏಟುಗಳು ತಿಂತಿದ್ದೀವಿ, ಬೀದಿ ಹೋರಾಟ ಮಾಡಿದ್ದೀವಿ, ಬಂದ್ ಮಾಡಿಸಿದ್ದೀವಿ, ರಸ್ತೆ ರೋಕ ಮಾಡಿದ್ದೀವಿ, ಆಮೇಲೆ ಜೈಲಿಗೆ ಹೋಗಿದ್ದೀವಿ, ಕೇಸ್ಗಳು ಹಾಕ್ಸ್ಕೊಂಡಿದ್ದೀವಿ. ಆದರೆ ಇವತ್ತು ಸಿದ್ದರಾಮಯ್ಯ ಕರುಣೆ ಬರ್ತಾ ಇಲ್ಲ.
ದಯವಿಟ್ಟು ಅವ್ರು ಅರ್ಥ ಮಾಡ್ಕೊಬೇಕು. ಇವತ್ತು ನಾವು ಈ ಜನಾಂಗ ಬೀದಿಗಳು ಹೋರಾಟ ಮಾಡ್ತಾ ಇದ್ವಿ. ಅದಕ್ಕೆ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ನಾವು ಮುಂದಿನ ದಿನಗಳಲ್ಲಿ ನೀವೇನಾದರೂ ಈಗ ಏನು ಆವಾಗಲೇ ಈಗ 4ನೇ ತಾರೀಕೇನೋ ನಮ್ಮ ಇವರು ಏನು ನಾಗಮೋಹನ್ ದಾಸ್ ಅವರು ಈಗಾಗಲೇ ಅದನ್ನು ವರದಿನ ಕೊಡ್ತೀನಿ ಅಂತ 4ನೇ ತಾರೀಕು ಒಪ್ಕೊಂಡಿದ್ದಾರೆ. ನಾವು 4ನೇ ತಾರೀಕು ಕೊಡೋದಲ್ಲ, ನೀವು ಒಂದೇ ಸಲ ಆದೇಶ ಮಾಡಬೇಕು. ನೀವೇನು ಎಲೆಕ್ಷನಲ್ಲಿ ಹೇಳಿದ್ರಿ, ನಿಮ್ಮ ಅಜೆಂಡಾದಲ್ಲಿದೆ, ನೀವು ಹೇಳಿದಿರಿ ಏನಂತ, ನಾನು ಮೊದಲನೇ ಸರ್ಕಾರ, ನನ್ನ ಸರ್ಕಾರ ಅಧಿಕಾರಕ್ಕೆ ಬಂದರೆ ಮೊದಲನೇ ಅಧಿವೇಶನದಲ್ಲಿ ನಾನು ಜಾರಿ ಮಾಡ್ತೀನಂತ. ಆದರೆ ನೀವು ನೆಪ ಇಟ್ಕೊಂಡು ಇದು ಸರಿ ಇಲ್ಲ, ದತ್ತಾಂಶ ಸರಿ ಇಲ್ಲ ಅಂತ ಸುಳ್ಳು ಹೇಳ್ಕೊಂಡು ಸುಮ್ಮನೆ ಕೋಟಿಗಳು ಖರ್ಚು ಮಾಡಿ ನಾಗಮೋಹನ್ ದಾಸ್ ಅವ್ರನ್ನ ಆಯ್ಕೆ ಮಾಡಿದ್ದೀರಾ. ಇವತ್ತೇನಾಗ್ತಾ ಇದೆ ರಾಜ್ಯದಲ್ಲಿ? ನೀವೇನು ಹೇಳ್ತಾ ಇದ್ರಿ ಹಿಂದೆ, ಏನು ಆದಿ ಕರ್ನಾಟಕ ಆದಿ ದ್ರಾವಿಡ.
ಇಲ್ಲಣ್ಣ, ಬೇಡ. ಇಲ್ಲಣ್ಣ, ಬೇಡ.